ಸ್ಯಾಂಡಲ್ವುಡ್ಗೆ ಸಂಚಕಾರ ತರ್ತಿದ್ದಾರಾ ಸ್ಟಾರ್ ನಟರ ಆಪ್ತರು ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಯಾಕಂದ್ರೆ ನಟ ದರ್ಶನ್ ಆಪ್ತ ನಾಗರಾಜ್ ಬಂಧನ ಆಯ್ತು. ಇದೀಗ ಅಂದ್ರೆ ದರ್ಶನ್, ನಾಗರಾಜ್ ಸೇರಿ ಹದಿನೇಳು ಜನ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧನವಾಗಿದ್ದು, ಇದರ ಬೆನ್ನಲ್ಲೇ ಈಗ ನಟ dhruva sarja manager ashwin ಅನ್ನ ಬಂಧಿಸಲಾಗಿದೆ. ಎಸ್, ಜಿಮ್ ಟ್ರೈನರ್ ಆಗಿರುವ ಪ್ರಶಾಂತ್ ಪೂಜಾರಿ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬನಶಂಕರಿ ಠಾಣಾ ಪೊಲೀಸರು ನಟ dhruva sarja ಮ್ಯಾನೇಜರ್ ಆದಂತಹ ashwin ಅನ್ನ ಬಂಧನ ಮಾಡಿದ್ದಾರೆ. ಅಷ್ಟಕ್ಕೂ ನಡೆದಿದ್ದಾದ್ರೂ ಏನು ಅಂತ ನೋಡೋದಾದ್ರೆ, ಮೇ ಇಪ್ಪತ್ತಾರರಂದು ರಾತ್ರಿ ಪ್ರಶಾಂತ್ ಪೂಜಾರಿ ಮೇಲೆ ಹಲ್ಲೆ ನಡೆದಿತ್ತು. ಹರ್ಷ ಮತ್ತು ಸುಭಾಷ್ ಎಂಬುವವರು ಪ್ರಶಾಂತ್ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಹಲ್ಲೆ ಮಾಡಿಸಿದ್ದು dhruva sarja ಬಳಿ ಕೆಲಸ ಮಾಡಿಕೊಂಡಿದ್ದ ನಾಗೇಂದ್ರ. ಧ್ರುವ ಸರ್ಜಾಗೆ ನಾಗೇಂದ್ರ ಚಾಲಕನಾಗಿಯೂ ಕೂಡ ಕೆಲಸ ಮಾಡಿದ್ನಂತೆ. ನಾಗೇಂದ್ರಗೆ ಸಾಥ್ ಕೊಟ್ಟಿದ್ದೇ dhruva sarja manager ashwin ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಶಾಂತ್ ಪೂಜಾರಿ ಧ್ರುವ ಸರ್ಜಾಗೆ ಆಪ್ತರಾಗಿದ್ರು. ಧ್ರುವಾಗೆ ಜಿಮ್ನಲ್ಲಿ ಟ್ರೈನ್ ಮಾಡ್ತಾ ಇದ್ದದ್ದು ಇದೇ ಪ್ರಶಾಂತ್. ಇಬ್ಬರ ನಡುವಿನ ಆಪ್ತತೆಯನ್ನ ನಾಗೇಂದ್ರ ಹಾಗೂ ashwinಗೆ ಸಹಿಸಿಕೊಳ್ಳಲು ಆಗ್ತಾ ಇರ್ಲಿಲ್ವಂತೆ. ಹೀಗಾಗಿ ಹಲ್ಲೆಗೆ ಪ್ಲಾನ್ ಅನ್ನ ರೂಪಿಸಿದ್ರಂತೆ. ಕನಕಪುರ ಮೂಲದ ಹರ್ಷ ಮತ್ತು ಸುಭಾಷ್ ಅವರನ್ನ ಮುಂದಕ್ಕೆ ಬಿಟ್ಟು ashwin ಹಲ್ಲೆ ಮಾಡಿಸಿದ್ದ. ಇನ್ನು ತನಿಖೆ ವೇಳೆ ashwin ಪಾತ್ರ ಇರೋದು ಕೂಡ ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ashwin ಅನ್ನ ಬಂಧಿಸಲಾಗಿದೆ ಎನ್ನಲಾಗ್ತಿದೆ.